ಪ್ರತಿಭಟನೆ ವೇಳೆ ಮಹಿಳಾ ಪೊಲೀಸ್ ಅಧಿಕಾರಿ ಹಾಗೂ ಯುವಕನ ನಡುವೆ ಮಾರಾಮಾರಿ ನಡೆದಿದೆ. ಮಹಿಳಾ ಪೊಲೀಸ್ ಅಧಿಕಾರಿಗೆ ಪ್ರಶ್ನೆ ಮಾಡುವ ವೇಳೆ ಅಧಿಕಾರಿ ಯುವಕನ ಮೇಲೆ ಕೈ ಮಾಡಿದ್ದಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಯುವಕ ಮಹಿಳಾ ಅಧಿಕಾರಿಗೆ ಕಪಾಳ ಮೋಕ್ಷ ಮಾಡಿದ್ದಾನೆ. ಸದ್ಯ ಈ ಘಟನೆ ಮಧ್ಯಪ್ರದೇಶದ ಪೊಲೀಸ್ ಇಲಾಖೆಯಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಮೂಲಗಳ ಪ್ರಕಾರ ಬಡ್ಗಾಂವ್ ದಸನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರಸ್ತೆ ಅಪಘಾತ ನಡೆದಿದೆ. ಘಟನೆ ನಡೆದು 2 ದಿನವಾದ ಬಳಿಕ ಮೃತನ ಕುಟುಂಬಕ್ಕೆ ವಿಷಯ ತಿಳಿಸಿದ್ದಾರೆ. ಇದಕ್ಕೆ ಆಕ್ರೋಶಿತರಾದ ಊರಿನ ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿ ಮತ್ತು ಊರಿನ ಯುವಕರ ನಡುವೆ ಮಾರಾಮಾರಿ ನಡೆದಿದೆ. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದ್ದು ಚರ್ಚೆಗೆ ಗ್ರಾಸ ಆಗಿದೆ. ಇದು ಮಧ್ಯಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಪೊಲೀಸ್ ಅಧಿಕಾರಿಯ ಮೇಲೆ ಯುವಕ ಕೈ ಮಾಡಿದ್ದಾನೆ. ಆದರೆ ಆ ಯುವಕ ಪೊಲೀಸ್ ಅಧಿಕಾರಿಗೆ ಕಪಾಳ ಮೋಕ್ಷ ಮಾಡೋದಕ್ಕಿಂತ ಮೊದಲನೇ ಪೊಲೀಸ್ ಅಧಿಕಾರಿ ಆ ಯುವಕನ ಕೆನ್ನೆಗೆ ಹೊಡೆದಿದ್ದಾರೆ. ನಂತರ ಆ ಯುವಕ ಆ ಪೊಲೀಸ್ ಅಧಿಕಾರಿಯ ಕೆನ್ನೆಗೆ ಹೊಡೆದಿದ್ದಾನೆ. ಅಲ್ಲಿ ಮತ್ತೊಬ್ಬ ಯುವಕನು ಸಹ ಪೊಲೀಸ್ ಅಧಿಕಾರಿ, ಮಹಿಳಾ ಪೊಲೀಸ್ ಅಧಿಕಾರಿಯ ಕೆನ್ನೆಗೆ ಹೊಡೆದಿದ್ದಾನೆ. ವಾಸ್ತವವಾಗಿ ಪೊಲೀಸ್ ಅಧಿಕಾರಿನೇ ಆಗಲಿ ಯಾರೇ ಆಗಲಿ ಯಾರ ಮೇಲೂ ಸಹ ದೈಹಿಕವಾಗಿ ಹಲ್ಲೆಯನ್ನ ಮಾಡುವಂತಿಲ್ಲ. ಪೊಲೀಸ್ ಅಧಿಕಾರಿಗಳು ಸಹ ದೈಹಿಕ ಹಲ್ಲೆಯನ್ನ ಮಾಡುವಂತಿಲ್ಲ. ಇನ್ನು ಸಾರ್ವಜನಿಕರು ಸಹ ಅಧಿಕಾರಿಗಳ ಮೇಲೆ ಹಲ್ಲೆಯನ್ನ ಮಾಡುವಂತಿಲ್ಲ. ಇಲ್ಲಿ ಯಾರು ಮೊದಲು ಮಾಡಿದ್ರು ಅವ್ರದ್ದು ಸರಿ, ಅವ್ರದ್ದು ತಪ್ಪು, ಎರಡನೇವ್ರು ಯಾರು ಮಾಡಿದ್ರು ಅವ್ರದ್ದು ಸರಿ ಅಂತಕ್ಕಂಥ ವಿಶ್ಲೇಷಣೆಗಿಂತ ದೈಹಿಕ ಹಲ್ಲೆ ಏನಿದೆ ಇದು ತಪ್ಪು, ಯಾರು ಮಾಡಿದ್ರು ತಪ್ಪು. ಪೊಲೀಸ್ ಅಧಿಕಾರಿಗಳ ಕೃತ್ಯ ಏನಿರುತ್ತೆ ಬಹಳ ಒತ್ತಡದ ಕೆಲಸ ಆಗಿರುತ್ತೆ. ಒಂದು ಸಾವಿರಾರು ಜನ ಇರ್ತಾರೆ, ಅವರನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು 10-15 ಜನ ಪೊಲೀಸರು ಇರ್ತಾರೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಜನರನ್ನು ನಿಯಂತ್ರಣ ಮಾಡಬೇಕಾದ ಸಂದರ್ಭದಲ್ಲಿ ಕೆಲವೊಂದು ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಮಾತಿನಲ್ಲಿ ಕೇಳ್ತಾ ಇಲ್ಲ, ಆ ಗುಂಪು ಉದ್ರಿಕ್ತ ಆಗ್ತಾ ಇದೆ, ಗುಂಪು ನಿಯಂತ್ರಣ ತಪ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳು ಗುಂಪನ್ನು ನಿಯಂತ್ರಿಸೋದಕ್ಕೆ ತಮ್ಮ ಕೈಲಾದ ಕ್ರಮವನ್ನು ತಗೋತಾರೆ. ಆದರೆ ಹೊಡಿಲಿಕ್ಕೆ ಹೊಡಿಬಹುದು ಅನ್ನೋದಕ್ಕೆ ಇಲ್ಲ, ಅರ್ಥ ಇಲ್ಲ, ಹೊಡಿಬೇಕು ಅಂತ ಇಲ್ಲ. ಲಾಠಿ ಚಾರ್ಜ್ ಮಾಡ್ಬೋದು. ಇನ್ನೂ ಸಹ ಏನಾದರೂ ಉದ್ರಿಕ್ತ ಪರಿಸ್ಥಿತಿ ಅಂತ ಇತ್ತು ಅಂತಂದ್ರೆ ದಂಡಾಧಿಕಾರಿಗಳ ಅನುಮತಿ ಮೇರೆಗೆ ಗೋಲಿಬಾರ್ ಮಾಡ್ಬೋದು. ಗೋಲಿಬಾರ್ ಮಾಡ್ಲಿಕ್ಕೆ ಅವಕಾಶ ಇದೆ, ಗಾಳಿಯಲ್ಲಿ ಗುಂಡಾರಿಸ್ಬೋದು. ಆದರೆ ಹಲ್ಲೆ ಮಾಡುವಂತಿಲ್ಲ. ಆದರೆ ಅಲ್ಲಿ ವಾಸ್ತವದಲ್ಲಿ ಅಲ್ಲಿ ಪರಿಸ್ಥಿತಿ ಹೇಗಿತ್ತು? ಬಹುಶಃ ಅಲ್ಲಿ ಅಪಘಾತ ಆಗಿ 2 ದಿನಗಳ ನಂತರ ಅವರ ಕುಟುಂಬಕ್ಕೆ ಮಾಹಿತಿ ಗೊತ್ತಾದ್ರಿಂದ ಕುಟುಂಬಸ್ಥರು ಆಕ್ರೋಶಿತರಾಗಿದ್ದಾರೆ, ಗ್ರಾಮಸ್ಥರು ಆಕ್ರೋಶಿತರಾಗಿದ್ದಾರೆ. ಅವರ ಆಕ್ರೋಶಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕಿತ್ತು, ಅವರನ್ನು ಸಮಾಧಾನ ಮಾಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕಾಗಿತ್ತು. ಆದರೆ ಅವರಿಗೆ ಹೊಡೆದು ಬುದ್ಧಿಯನ್ನು ಹೇಳ್ತೇವೆ ಅಂತಕ್ಕಂಥ ಕ್ರಮಕ್ಕೆ ಮುಂದಾಗಿದ್ದಾರೆ. ಅವರ ಒತ್ತಡ ಏನೇ ಇರ್ಬೋದು, ಪೊಲೀಸ್ ಅಧಿಕಾರಿಗಳು ಒತ್ತಡವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಒಂದು ಗುಂಪನ್ನು ನಿಯಂತ್ರಣ ಮಾಡಬೇಕಾದ್ರೆ ಯಾವ ರೀತಿ ಇರಬೇಕಿತ್ತು ಅಂತಕ್ಕಂಥ ಒಂದು ಅರಿವು ಮತ್ತೆ ಆ ಸಂದರ್ಭದಲ್ಲಿ ಕೈಗೊಳ್ಳಬೇಕಾದಂಥ ಎಚ್ಚರಿಕೆಯ ಕ್ರಮಗಳ ಬಗ್ಗೆ ಮುಂದಾಲೋಚನೆ ಇರಬೇಕಾಗಿತ್ತು. ಇಲ್ಲದಿದ್ರೆ ಇಂಥ ಘಟನೆನ ಯಾವುದೇ ಅಧಿಕಾರಿಗಳು ತಪ್ಪಿಸ್ಬೋದಾಗಿತ್ತು. ಆದರೆ ಈ ವಿಡಿಯೋ ಏನಿದೆ, ಈ ವಿಡಿಯೋ ಎಲ್ಲ ಕಡೆ ಈಗ ವೈರಲ್ ಆಗ್ತಾ ಇದೆ. ಮಧ್ಯಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಬಡ್ಗಾಂವ್ ದಸನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಆಗಿದೆ.